ಪ್ರತಿ ತಿಂಗಳ ನಾವು ಐವತ್ತರಿಂದ ಅರವತ್ತು ಗ್ರಾಮ ಆಯ್ಕೆ ಮಾಡಿಕೊಂಡು ಒಂದು ದಿನ ನಾವು ಪೊಲೀಸವರು ರಾತ್ರಿ ಆ ಗ್ರಾಮದಲ್ಲಿ ವಾಸ ವಾಸ ಮಾಡ್ತೀವಿ. ಸೊ ಇದಕ್ಕೆ ನಾವು ನಿಮ್ಮದು ಏನು ಸಮಸ್ಯೆ ಇದೆ, ಪೊಲೀಸ್ ಇಲಾಖೆಯಿಂದ ಸಮಸ್ಯೆ ಇರ್ಬೋದು, ರೆವಿನ್ಯೂಯಿಂದ ಸಮಸ್ಯೆ ಇರ್ಬೋದು, ಮತ್ತು ಜಿಲ್ಲಾ ಪಂಚಾಯಿತಿ ಕಡೆಯಿಂದ ಇರ್ತಕ್ಕಂಥದ್ದು ತಮ್ಮದು ಏನು ಸಮಸ್ಯೆ ಅಂತ ನಮಗೆ ಹೇಳಿದರೆ ಮುಕ್ ಮುಕ್ತವಾಗಿ ಮಾತಾಡಿ. ಮುಖ್ಯವಾಗಿ ನಮ್ಮ ಬಂದಿರತಕ್ಕಂಥ ಹಿರಿಯ ತಾಯಂದರಲ್ಲಿ ಅಕ್ಕಂದರಲ್ಲಿ ಕೇಳ್ಕೊಂತೀನಿ, ತಾವು ಎಲ್ಲಿ ಕೂಡ ಆಫೀಸಿಗೆ ನಾವು ಒಂದು ದಿನ ವಾಸ ಮಾಡೋಣ ಅಂತ ಅವರು ಗ್ರಾಮದಲ್ಲಿ ಅಂತ ಇದ್ದೀವಿ. ಮತ್ತು ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಏರಿಯಾಕ್ಕೂ ನಾವು ವಿಸಿಟ್ ಕೊಡ್ತೀವಿ. ಮತ್ತು ಬಹುಮುಖ್ಯವಾಗಿ ಎಲ್ಲಿ ದಲಿತ ಕಾಲೋನೀಸ್ ಇರುತ್ತೆ, ಅವ್ರದ್ದೇನು ಸಮಸ್ಯೆ ಇದೆ, ಏನು ತೊಂದರೆ ಇರುತ್ತೆ ಅಂಬಂದದ್ದು ನಾವು ಕಣ್ಣಾರೆ ಕಾನೂನಾತ್ಮಕವಾಗಿ ನಾವು ಸಮಸ್ಯೆಯನ್ನ ಬಗೆಹರಿಸ್ಕೊಡೋಣ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಏನು ಸಮಸ್ಯೆ ನಿಮ್ದು ಊರಲ್ಲಿ ಏನಿದೆ ಅಂಬುದು.
ಏನು ಸುದ್ದಿಲ್ರಿ ಅವು.
ದಾರಿ ಇದಾವ.
ಅವು ಅವು ತೀರಾ
ಅಲ್ಲ, ಒಂದು ಗಾಡಿ ಹೋಗೋಷ್ಟು ಇದಾವ ಅಥವಾ ಇಲ್ಲ?
ಏನಿಲ್ರಿ, ನೋಡ್ರಿ ನೀವು ಒಂದ್ಸಲ.
ಪಕ್ಕ ಪಕ್ಕದ ಒತ್ತುವರಿ ಮಾಡ್ಕೊಂಡಿದಾರ ಅಥವಾ ಹೆಂಗ ದಾರಿ?
ಒಟ್ಟು ಹಿಂಗೊಮ್ಮೆ ಹಿಂಗೊಮ್ಮೆ ನಾವು.
ಹತ್ತು ವರ್ಕ್ ಇವ್ರು ತೊಗೊಂಡ್ರೆ ಪಿ I ಡಿಂದ ಒಂದು ಮೂರು ಎಲ್ಲ ನಿಮ್ಮ ಥರನೇ ಎಲ್ಲ ಬೇಕಾದಂಥ ರೋಡ್ಗಳು ನಿಮ್ಮದು ಮತ್ತು ಮೂರು ಹಳ್ಳಿಗಳದ್ದು ಸೇರಿ ತೊಗೊಂಡಾರೆ. ಏನು ಬೇಡಿಕೆ ಇದೆ ಕೊಡಿ. ನೀವು ಈಗ ಯಾವ ರೀತಿ ನಾವು ಸಭೆ ಮಾಡ್ತಾ ಇದೀವಿ, ನೀವು ಗ್ರಾಮ ಸಭೆಗೆ ಭಾಗವಹಿಸ್ಬೇಕು. ಗ್ರಾಮ ಸಭೆದಲ್ಲಿ ನಿಮ್ಮ ವಿಷಯನ ಮಂಡಿಸ್ಬೇಕು, ಅಲ್ಲಿ ಅದನ್ನ ನಮೂದು ಮಾಡಬೇಕು, ಪ್ರಸ್ತಾವನೆ ನಮಗೆ ಕಳಿಸ್ಬೇಕು. ಅದನ್ನ ಅದನ್ನ ನೀವು ದಯವಿಟ್ಟು ಯಾವ ಇಂಥ ಬಿಟ್ಟು ಹೋಗಿದಾವ ಈ ಫೆಬ್ರವರಿ ಮಾರ್ಚಲ್ಲಿ ನಾವು ಮತ್ತೆ ಕ್ರಿಯಾಯೋಜನೆ ಮಾಡ್ತೀವಿ ನರೇಗಾದ ಮುಂದಿನ ವರ್ಷದ ಇಂಥ ಸೇರಿಸಿ ಕಾಸ ಪಿ ಡಿ ಒ ಮುಖಾಂತರ ಕಳಿಸ್ಕೊಡ್ತೀವಿ.
ಹಿಂಗಂತ ನಮ್ಮ ಸಮಸ್ಯೆ
ಮುಳ್ಕಟ್ಟಿ ಕ್ಲಿಯರ್ ಮಾಡಿಕೊಡ್ತಾರ. ಮತ್ತು ಅವ್ರು ಹೇಳೋದು ಇನ್ನೂ ಯಾವ್ದಾರ ಅಂತ ರೋಡ್ಗಳಿದ್ರೆ ತಗೊಂಡ್ ಕಾಸ.
ನೀವು ಏನು ಮಾಡಿದ್ದೀರಲ್ಲ ಅದನ್ನ ಹೇಳ್ರಿ ಅವರು ಉಳಿದದ್ದನ್ನ ಮತ್ತೆ ಈ ವರ್ಷ ಮಾಡಿ.
ಈಗ ಅವ್ರು ಹೇಳಿದ್ದು ಹೊಲಗದ್ದೆಗೆ ಹೋಗೋದು ಜ
ಊರೊಳಗೆ ವಾಯ ಬರ್ತಕ್ಕಂಥ ರಸ್ತೆ ಒಳಗೆ ಡಾಂಬರೀಕರಣ ಇಲ್ಲ.
ಒಮ್ಮಟ ಇದು ಅಷ್ಟೇ ಒಮ್ಮಟ. ಓಕೆ.
ಅಲ್ಲೆಲ್ಲ ನೀರು ಪಾರು ಹೋಗಿ ಅಸ್ತವ್ಯಸ್ತ ಆಗಿದೆ. ಅದನ್ನು ಸ್ವಲ್ಪ ಡಾಂಬರಿ.